ಪಂಚಾಚಾರ್ಯ ಪತ್ತಿನ ಸಹಕಾರಿ ಸಂಘದಲ್ಲಿ ಧ್ವಜಾರೋಹಣ ನೆರವೇರಿಸಿದ ಅದ್ಯಕ್ಷ ಸಂಗಮೇಶ ಜಾವೂರಮಠ. ಇಲಕಲ್ಲ ನಗರದ ಪ್ರತಿಷ್ಠಿತ ಹಣಕಾಸು ಸಂಸ್ಥೆಗಳಲ್ಲಿ ಒಂದಾದ ಶ್ರೀ ಪಂಚಾಚಾರ್ಯ ಪತ್ತಿನ ಸಹಕಾರಿ ಸಂಘದಲ್ಲಿ ಪ್ರಪ್ರಥಮ ಬಾರಿಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಅಂಗವಾಗಿ ಧ್ವಜಾರೋಹಣವನ್ನು ಅಧ್ಯಕ್ಷರಾದ ಸಂಗಮೇಶ ಜಾವೂರಮಠ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಬ್ಯಾಂಕಿನ ಆಡಳಿತ ಮಂಡಳಿ ನಿರ್ದೇಶಕರಾದ ಸಂಗಮೇಶ್ ಸಾರಂಗಮಠ, ಶಿವಕುಮಾರ ಹಿರೇಮಠ, ಗುರು ಕಲ್ಮಠ, ಜಿ ವಿ ಹಿರೇಮಠ, ಪ್ರಭಯ್ಯ ಲಾಯದಗುಂದಿ, ಶರಣ ಬಸಯ್ಯ ಸರಗಣಾಚಾರಿ, ಸಚಿನ ಸಾಲಿಮಠ, ಬ್ಯಾಂಕಿನ ಸಿಬ್ಬಂದಿಗಳಾದ ಹನುಮಂತಪ್ಪ ಪೋಚಗುಂಡಿ, ಮೃತ್ಯುಂಜಯ ಹಿರೇಮಠ, ಪಂಚಾಕ್ಷರಿ ಹಿರೇಮಠ ಹಾಗೂ ಶಿವಕುಮಾರ ಹಿರೇಮಠ, ಅಲ್ಲಮ ಪ್ರಭು ವಂಶಾಕೃತ ಮಠ ಇತರರು ಇದ್ದರು. ವರದಿಗಾರರು ಶರಣಗೌಡ ಕಂದಕೂರ.
ವರ್ಷದ ಸ್ವಾತಂತ್ರ್ಯೋತ್ಸವದ ಸಂಭ್ರಮದ ಶುಭಾಶಯಗಳನ್ನು ತಿಳಿಸುತ್ತಾ, ಮಹನೀಯರೇ, ನಾವು ಇಂದು ಆಗಸ್ಟ್ ಹದಿನೈದು ಹದಿನೈದು ಸ್ವಾತಂತ್ರ್ಯೋತ್ಸವದ ದಿನಾಚರಣೆಯನ್ನು, ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿ- ದಿನಾಚರಣೆಯನ್ನು ಅತಿ ಸಂಭ್ರಮದಿಂದ ಆಚರಿಸುತ್ತಿದ್ದೇವೆ. ಮಹನೀಯರೇ, ಈ ಸ್ವಾತಂತ್ರ್ಯೋತ್ಸವವನ್ನು ಪಡಿಬೇಕಾದ್ರೆ ಹಲವಾರು ಮಹನೀ ಮಹನೀಯರು ತಮ್ಮ ಹೋರಾಟ, ತ್ಯಾಗ, ಬಲಿದಾನದಿಂದ ಇವತ್ತು ನಾವು ಈ ಸಂಭ್ರಮದ ಸ್ವಾತಂತ್ರ್ಯೋತ್ಸವದ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ಬಂಧುಗಳೇ, ಸೊ ಈ ಸ್ವಾತಂತ್ರ್ಯೋತ್ಸವ ಹೋರಾಟದಲ್ಲಿ ಅಹಿಂಸಾ ಮಾರ್ಗದಲ್ಲಿ ಮಹಾತ್ಮ ಗಾಂಧೀಜಿಯವರು ಮಾಡು ಇಲ್ಲವೇ ಮಡಿ ಎಂಬ ತತ್ವದಡಿ ಹೋರಾಟವನ್ನು ಮಾಡಿ ಹೋರಾಟವನ್ನು ಮಾಡಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಇನ್ನೂ ಅನೇಕ ಅನೇಕ ಮಹನೀಯರೊಂದಿಗೆ ಹೋರಾಟ ಮಾಡಿದರು, ಸತತ ಪ್ರಯತ್ನ ಮಾಡಿ ಹೋರಾಟ ಮಾಡಿದರು. ಅದೇ ರೀತಿ ಸುಭಾಷ್ ಚಂದ್ರ ಬೋಸ್.
The voice of your village is your right. This is your Rural News T V.